ಜಾಕಿ ರೀ ರಿಲೀಸ್ ಆಗಿ 10 ದಿನಗಳು ಕಳೆದರೂ ಅದರ ಕ್ರೇಜ್ ಮಾತ್ರ ಕಡಿಮೆ ಆಗಿಲ್ಲ. ಅಭಿಮಾನಿಗಳು ಹೊಸ ಸಿನಿಮಾದಂತೆ ಜಾಕಿ ದರ್ಶನ ಮಾಡ್ತಾ ಇದ್ದಾರೆ. 14 ವರ್ಷಗಳ ನಂತರ ಜಾಕಿ 175 ಚಿತ್ರಮಂದಿರಗಳಲ್ಲಿ ಭರ್ಜರಿಯಾಗಿ ತೆರೆಗಪ್ಪಳಿಸಿತು. ಮರುಬಿಡುಗಡೆಯಾದ ಯಾವ ಚಿತ್ರವೂ ಕೂಡ ಪಡೆಯದಂತಹ ಮತ್ತು ಊಹಿಸಲು ಸಾಧ್ಯವಾಗದಂತಹ ಪ್ರತಿಕ್ರಿಯೆಯನ್ನ ಈ ಸಿನಿಮಾ ಕಂಡುಕೊಂಡಿದೆ. ಮೊದಲ ದಿನವೇ ಈ ಸಿನಿಮಾ 1 ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದೆ ಎನ್ನಲಾಗಿತ್ತು. ಇದೀಗ ಜಾಕಿ ಎಷ್ಟು ಗಳಿಸಿದೆ ಎನ್ನೋದು ಬಹಿರಂಗವಾಗಬೇಕಿದೆ. ಜಾಕಿ ಚಿತ್ರದ ಮೊದಲ ವಾರದ ಕಲೆಕ್ಷನ್ 3 ಕೋಟಿಯ ಗಡಿಯನ್ನಂತೂ ದಾಟಿದೆ ಎನ್ನಲಾಗ್ತಾ ಇದೆ. ದಾವಣಗೆರೆ, ಬಳ್ಳಾರಿ, ಹುಬ್ಬಳ್ಳಿ, ಮಂಡ್ಯ ಮತ್ತು ಹಾಸನಗಳಲ್ಲಿ ಜಾಕಿಗೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಒಟ್ಟಿನಲ್ಲಿ ಹೊಸ ಸಿನಿಮಾಗಳು ನಾಚುವಂತೆ ಜಾಕಿ ಗಳಿಕೆ ಕಂಡಿದೆ. ಜಾಕಿ ನಂತರ ಶಿವರಾಜ್ ಕುಮಾರ್ ಅಭಿನಯದ ಜೋಗಿ ಮತ್ತೆ ತೆರೆಗೆ ಬರಲಿದೆ. ಜುಲೈ 12ಕ್ಕೆ ಶಿವರಾಜ್ ಕುಮಾರ್ 62ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅದೇ ಸಮಯಕ್ಕೆ ಜೋಗಿ ರೀ ರಿಲೀಸ್ ಮಾಡುವ ಸಿದ್ಧತೆಗಳು ನಡೀತಾ ಇವೆ. ಈಗಾಗಲೇ Youtube ನಲ್ಲಿ ಅಪ್ಲೋಡ್ ಆಗಿದ್ದ ಜೋಗಿ ಸಿನಿಮಾವನ್ನ ಹೈಡ್ ಮಾಡಲಾಗಿದೆ. ಹಾಗಾಗಿಯೇ ಜೋಗಿ ರೀ ರಿಲೀಸ್ ಕನ್ಫರ್ಮ್ ಎನ್ನಲಾಗ್ತಾ ಇದೆ. ಜಾಕಿ ಸಿನಿಮಾ ನಂತರ ಪುನೀತ್ ರಾಜ್ಕುಮಾರ್ ಅವರ ಹಲವು ಸಿನಿಮಾಗಳು ಮತ್ತೆ ಬಿಡುಗಡೆಯಾಗೋದಕ್ಕೆ ಪೈಪೋಟಿ ನಡೆಸ್ತಾ ಇವೆ. ಮುಂದಿನ ವರ್ಷ ಅಪ್ಪು ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕೆಆರ್ಜಿ ಸ್ಟುಡಿಯೋಸ್ ಮತ್ತು ಪಿಆರ್ಕೆ ಪುನೀತ್ ಅವರ ಚೊಚ್ಚಲ ಚಿತ್ರವಾದ ಅಪ್ಪುವನ್ನ ಮತ್ತೆ ಬಿಡುಗಡೆ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇವೆ. ಈ ಚಿತ್ರದ ಕಲರ್ ಗ್ರೇಡಿಂಗ್ ಮತ್ತು ಇನ್ನಿತರ ಕೆಲಸಗಳು ಏಪ್ರಿಲ್ ತಿಂಗಳಲ್ಲಿ ಆರಂಭಗೊಳ್ಳಲಿವೆ. ಕನ್ನಡದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ನಟನೆಯ ನಾಗರಹಾವು ಕೂಡ ರೀ ರಿಲೀಸ್ ಆಗಿ ದಾಖಲೆ ಬರೆದಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರ ಕಸ್ತೂರಿ ನಿವಾಸ ಮತ್ತು ಸತ್ಯ ಹರಿಶ್ಚಂದ್ರ ರೀತಿಯ ಎವರ್ಗ್ರೀನ್ ಸಿನಿಮಾಗಳು ಹೊಸ ರೂಪದಲ್ಲಿ ಪ್ರೇಕ್ಷಕರ ಮುಂದೆ ಬಂದು ಗೆದ್ದಿದ್ವು. ಇದೀಗ ಅದೇ ಸಾಲಿಗೆ ಪುನೀತ್ ರಾಜ್ಕುಮಾರ್ ಅವರ ಜಾಕಿ ಕೂಡ ಸೇರಿಕೊಂಡಿದೆ. ಪಿಆರ್ಕೆ ಪ್ರೊಡಕ್ಷನ್ಸ್ ಜೊತೆ ಸೇರಿ ಕೆಆರ್ಜಿ ಸ್ಟುಡಿಯೋಸ್ ಸಂಸ್ಥೆ ಈ ಸಿನಿಮಾ ರಿಲೀಸ್ ಮಾಡಿ ಮತ್ತೆ ಸಕ್ಸಸ್ ಕಂಡಿದೆ. ಪ್ರೇಕ್ಷಕರ ಪ್ರತಿಕ್ರಿಯೆ ಕಂಡು ವಿತರಕರು ಥ್ರಿಲ್ ಆಗಿದ್ದಾರೆ. Ranjith Shetty, entertainment bureau, Prajamarga news.
Appu ಅಭಿನಯದ ಜಾಕಿ ಸಿನಿಮಾ ರೀ ರಿಲೀಸ್ ಆಗ್ತಾ ಇದ್ರೂ ಕೂಡ ಇದರ ಕ್ರೇಜ್ ಕಡಿಮೆಯಾಗಿಲ್ಲ. ಈ ಹಳೆಯ ಚಿತ್ರಕ್ಕೂ ಕೂಡ ಅಡ್ವಾನ್ಸ್ ಬುಕ್ಕಿಂಗ್ ಜೋರಾಗಿಯೇ ನಡೀತಾ ಇದೆ. ಮಾರ್ಚ್ 17ಕ್ಕೆ ಅಪ್ಪು ಅವರ ಹುಟ್ಟುಹಬ್ಬವಿದ್ದು, ಅದಕ್ಕೂ 2 ದಿನ ಮೊದಲು ಅಂದ್ರೆ ಮಾರ್ಚ್ 15ಕ್ಕೆ ಜಾಕಿ ರಾಜ್ಯಾದ್ಯಂತ 100ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ತೆರೆಗೆ ಬರ್ತಾ ಇದೆ.
Thank you so much. One more, one more ಅನ್ಬೇಕು. Sadashivanagar 18th Cross Road full rush. Sadashivanagar 18th Cross Road full rush. Appu boss ನೋಡಿ ಅಭಿಮಾನಿಗಳಿಗೆ ಸಿಕ್ತು ಒಂದು ದಿಲ್ಲು ಖುಷಿ ಖುಷಿ.
ಜೈ ಮಕ್ಕಳಮ್ಮ, ಜೈ ಅಪ್ಪು ಬಾಸ್. ನಮ್ ಬಾಸ್ ಅಪ್ಪು ಬಾಸು. ಮತ್ತೆ ಮತ್ತೆ ಮೂವೀಸ್ ರಿಲೀಸ್ ಆಗ್ಬೇಕು. ನಮ್ಮಂತ ಅಭಿಮಾನಿಗಳು ನೋಡಿ ಅಷ್ಟು ಜನ, ಜನ ಸಾಗರ. ನರ್ತಕಿ ಥಿಯೇಟರ್ಗೆ ಹೋಗಿ ಫುಲ್ಲು ಜನ ಸಾಗರ. ಈ ತರ ನಮ್ ಬಾಸ್ ಮೂವಿ ರಿಲೀಸ್ ಆಗ್ತಾ ಇದ್ರೆ ನಮ್ಗೆ ಫುಲ್ ಜೋಶ್ ಆಗ್ತಾ ಇರುತ್ತೆ. ನಾವ್ ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ನಮ್ ಬಾಸ್ ಬೆಳೆಸ್ತಾ ಇರ್ತೀವಿ. ಇವಾಗ ಯುವ ಬರ್ತಿದಾರೆ, ಪ್ಲೀಸ್ ಎಲ್ಲರೂ ಯುವ ಸಪೋರ್ಟ್ ಮಾಡಿ.
ಫಿಲಮ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿದ್ದೀವಿ. ಸಾಯೋವರೆಗೂ ರೀ ರಿಲೀಸ್ ಆದ್ರೂ ನಾವು ನೋಡ್ಕೊಂಡೇ ಸಾಯೋದು. ಅಪ್ಪು ಸರ್ ಫಿಲಮ್ ಬಿಟ್ರೆ ನಾವು ಯಾವುದು ಆಲ್ಮೋಸ್ಟ್ ಇವಾಗ ಏನಂದ್ರೆ ಎಲ್ಲ ಹೀರೋಗಳ ಫಿಲಮು ಬರ್ತಾ ಇದೆ. ನಮ್ಮ ಬಾಸ್ ಫಿಲಮ್ ಬರ್ತಾ ಇಲ್ಲ ಅಂತ ಎಷ್ಟೋ ಸತಿ ಕೊರಗ್ತಾ ಇದ್ವಿ, ಯಾವ ಫಸ್ಟ್ ಶೋ ನಾವು ನೋಡ್ತೀವಿ ಅಂತ. ಬಟ್ ಇಲ್ಲಿವರೆಗೂ ಯಾವುದೇ ಫಿಲಮ್ ರಿಲೀಸ್ ಆದ್ರೂ ನಾವು ಜಾತ್ರೆ ಮಾಡಿದ್ದೀವಿ. ಇನ್ನು ಮುಂದೆ ಏನೇ ಬಂದ್ರು ಚರಿತ್ರೆನೇ ಅದು.
ಸೂಪರ್ ಆಗಿತ್ತು. ಅಪ್ಪು ಬಾಸ್ಗೆ ಜೈ.
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ತುಂಬಾ ಚೆನ್ನಾಗಿ ಅನಿಸ್ತು. ಅವರೆಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು, ಖುಷಿ ಆಯ್ತು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.